ತಂದು ಅದೇ ಸಮುದಾಯದ ನಿರ್ಲಕ್ಷಿತ ಈ ಎಪ್ಪತ್ತೈದು ವರ್ಷ ಸ- ಸೋಂಕನ್ನೇ ಸಾಕದವರಿಗೆ ಯಾಕೆ ಕೊಡಬಾರ್ದು ಅಂತ?
ಕಾಂಗ್ ಕಾಂಗ್ರೆಸ್ ಇವತ್ತಿನವರೆಗೂ ಕಾಂಗ್ರೆಸ್ ಪಕ್ಷ ಇರ್ಬೋದು, ಸಿದ್ದರಾಮಯ್ಯ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇವತ್ತು ಇದ್ರ ಅದ್ರ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಇದ್ದಾವ ವಿನ bjp ವಿಚಾರ ಇದನ್ನ ಬೇಡ, ಇದ್ರ ಅವಶ್ಯಕತೆ ಇಲ್ಲ ಅಂತಂತ ಎಂದೂ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ದಿಲ್ಲ. ನಾನ್ ಕೇಳ್ತೀನಿ ನಿಮಗ, ಇವತ್ತು ಜಾತಿ ಗಣತಿ ಅನ್ನೋದಕ್ಕಿಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸರ್ವೆ ಮಾಡಿದೀವಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡಕತ್ತಾರ? ಅದ್ರದ್ದು ಸರಿ ಇಲ್ಲ ಅನ್ನೋದು ಅದನ್ನ ಓದ್ಲಿ ಫಸ್ಟು. ಇವ್ರು ಓದಿದಾರ? ಯಾರು ಆರೋಷಕರು ಓದಿದಾರ? ಅದನ್ನ ತಿಳ್ಕೊಂಡಿದಾರ? ವಿಜೇಂದ್ರ ಅವ್ರು ತಿಳ್ಕೊಂಡಿದಾರ? ಹ್ಮ್ ನಾನು ಓದ್ದೇವ ಅದನ್ನು ಹೇಳಿದ್ದೀನಿ ನೋಡಿ.
ಅಲ್ಲ, ತಾವು ಓದ್ದಾರಾದ್ರೂ
ಒಂದೇ ಜಾತಿಯವರು ಒಂದು ಲಕ್ಷ ಅರವತ್ತು ಸಾವಿರ ಅಧಿಕಾರಿಗಳಿಗೆ ಕೆಲಸ ಮಾಡಿದ್ದಾರೆ. ಅವರೆಲ್ಲರೂ ಕುರುಬ್ರ? ಅವರೆಲ್ಲ ಎಸ್ ಸಿಗಳ? ಆರ್ ಅಶೋಕರು ಏನ್ ಹೇಳ್ತಾ ಇದ್ದಾರೆ? ಸಿದ್ದರಾಮಯ್ಯನವರು ಮನೆಯಲ್ಲೇ ಬರ್ಸಿದ್ರು. ಯಾರು ಕುರುಬ್ರ ಮನೆ? ಅವ್ರು ಒಂದು ಲಕ್ಷ ಅರವತ್ತು ಸಾವಿರ ಜನನು ಕುರುಬ್ರ? ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಶಿಕ್ಷಕರು ಕೆಲಸ ಮಾಡಿದ್ರು ಇದ್ರಾಗೆ. ಅವ್ರು ಒಂದೇ ಜಾತಿಯಾರ?
ನಿಮ್ಮದೇ ಸಮುದಾಯದ ಶಾಮನೂರು ಶಿವಶಂಕರಪ್ಪ ಅವರು ನಮ್ಮ ಮನೆಗೆ ಬಂದೇ ಇಲ್ಲ ಜಾತಿ ಜ-
ಸರ್, ಈಗ ಅದ್ರೊಳಗ ಮೂವತ್ತೇಳು ಲಕ್ಷ ಜನ ಇದ್ರೊಳಗ ಭಾಗಿಯಾಗಿಲ್ಲ. ಎರಡು ಸಾವಿರದ ಹದಿನೈದನೇ ಜಾ ಇದು ಗಣತಿ ಪ್ರಕಾರ ಎರಡ್ ಸಾವಿರದ ಹನ್ನೊಂದರೊಳಗ ಗಣತಿ ಆಗಿದೆ. ಅವತ್ತ ಈ ರಾಜ್ಯದೊಳಗ ಆರು ಕೋಟಿ ಹನ್ನೊಂದು ಲಕ್ಷ ಜನ ಇದ್ರು. ಅದಕ್ಕೆ ಕಾನೂನಿನೊಳಗ ಹೆಚ್ಚು ಈ ವರ್ಷ ವರ್ಷ ಇಷ್ಟಿಷ್ಟು ಹೆಚ್ಚಾಗತ್ತಂತ ಜಾತಿ ಗಣತಿನ ಮಾಡಿಲ್ಲ. ಅದನ್ನ ಮಾಡ್ಕೊಳಕ ಅವಕಾಶ ನಮಗಿದ್ದಿದ್ದಕ್ಕೆ ಎರಡ್ ಸಾವಿರ ಹದಿನೈದರೊಳಗ ಆರು ಕೋಟಿ ಮೂವತ್ತೈದು ಲಕ್ಷ ಜನನ ಸರ್ವೆ ಮಾಡಿದ್ವಿ, ಗಣತಿಯೊಳಗ ಭಾಗಿಯಾಗ್ಲಿ ಅಂತ ಮಾಡಿದೀವಿ. ಅದ್ರಾಗ ಐದು ಕೋಟಿ ತೊಂಬತ್ತೆಂಟು ಲಕ್ಷ, ಎಷ್ಟು? ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನ ಈ ಗಣತಿಯೊಳಗ ಭಾಗಿಯಾಗಿದ್ದಾರೆ, ಶೈಕ್ಷಣಿಕ ಸಾಮಾಜಿಕ ಗಣತಿಯೊಳಗ. ಅಂದ್ರೆ ಎಷ್ಟು ಪರ್ಸೆಂಟ್ ಆತು? Eighty four point one seven percent ಇಷ್ಟು ಪರ್ಸೆಂಟ್ ಆಗಿದ್ದಾರೆ.
ಮತ್ತೆ
ಅದನ್ನ ನಾನು ಕೇಳ್ತೀನಿ ಮಾಧ್ಯಮದ ಮುಖಾಂತರ, ಎರಡ್ ಸಾವಿರ ಹನ್ನೊಂದರಾಗ ಗಣತಿ ಆತು, ಎಷ್ಟು ಪರ್ಸೆಂಟ್ ಆಗಿದೆ? Ninety four point nine point something ಆಗಿದೆ. ಅಂದ್ರೆ ಅಪ್ರಾಕ್ಸಿಮೇಟ್ಲಿ ನೈಂಟಿ ಫೈವ್ ಪರ್ಸೆಂಟ್ ಇಟ್ಕೊಳ್ಳೋಣ. ನೈಂಟಿ ಫೈವ್ ಪರ್ಸೆಂಟ್ ಆಗಿದ್ದು ಗಣತಿ ಸರಿ ಐತೆ ಅಂತಾರ. Ninety four point one seven percent ಸರಿ ಇಲ್ಲ ಅಂದ್ರೆ ಏನರ್ಥ? ಅದಕ್ಕೆ bjp ತೃಪ್ತಿ ಇಲ್ಲ, ಬಡವ್ರ ಬಗ್ಗೆ ಕಾಳಜಿ ಇಲ್ಲ. ಅವ್ರಿಗೇನ್ ಕಾಳಜಿ ಅಂದ್ರೆ ಬಾಯಿ ತೆಗೆದ್ರೆ ಹಿಂದೂ ಮುಸ್ಲಿಂ, ಅವ್ರ ಲಾಸ್ಟಿಗೆ ಕೊನೆಗೆ ಮತ್ತಿನ್ನೊಂದು ನೆನಪಾಗೋದು ಪಾಕಿಸ್ತಾನ. ಇದು ಜಾತೀಯತೆ ಬಿಟ್ರೆ ಬದ್ಲಿ ಅವ್ರ ಹತ್ರ ಏನು ಮಾಡಕ್ಕೂ ಸಾಧ್ಯ ಇಲ್ಲ.
ನಮ್ಮ ಸರ್ಕಾರ ಒಳ ಮೀಸಲಾತಿ ಮತ್ತು ಈ ಸ- ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಭಿವೃದ್ಧಿ ಹೊಂದಿರತಕ್ಕಂಥ ಜನರ ಸೌಲಭ್ಯವನ್ನು ತೆಗೆದು ಅದೇ ಸಮುದಾಯದವರು ಕೊಡಕ್ಕೆ ಸಿದ್ಧರಿದ್ದೀರಿ.
ಯಾವುದು ಒಳ ಮೀಸಲಾತಿ?
ಒಳ ಮೀಸಲಾತಿ ಒಂದು ವಿಚಾರ. ಎರಡನೇ ವಿಚಾರ.